ರಾಹುಲ್ ಹೆಂಗೋ ಬುದ್ಧಿವಂತ ಆಗ್ಬಿಟ್ಟ. ನಿಜವಾಗ್ಲೂ ನೆನೆಸ್ಕೊಂಡ್ರೆ ನನಗೆ ತುಂಬ ಖುಷಿ ಆಗ್ತೈತೆ. ಚೆನ್ನಾಗಿ ಬುದ್ಧಿ ಬಂದೈತೆ ಅಲ್ವೇನೆ ಸಂಗೀತ? ಹ್ಞೂನಕ್ಕ, ತುಂಬ ಚೆನ್ನಾಗಿ ಬುದ್ಧಿ ಬಂದೈತೆ, ಬುದ್ಧಿವಂತ ಆಗವನೆ. ಸೈಟ್ ತಗೊಂಡ ಮೊನ್ನೆ ಉಂಟವನ್ನ ಒಂದು 20 ಲಕ್ಷ 22 ಲಕ್ಷನ ಏನೋ ಎಲ್ಲ ರಿಜಿಸ್ಟರ್ ಎಲ್ಲ ಆಗತ್ತಿಗೆ 22 ಲಕ್ಷ ಆಯಿತು ಸೈಟ್ ತಗೊಂಡ. ಬುದ್ಧಿವಂತ ಇವಾಗ. ದುಡ್ಡು ಇಟ್ಕೊಂಡಿದ್ದ, ಅಮ್ಮ ಸೈಟ್ ತಗೊಂತೀನಿ ಕಣಮ್ಮ ಅಂದ. ಸರಿಯಪ್ಪ ಆಯ್ತು ತಗ ಅಂತಂದೆ. ಅವನೇನು ಹಂಗೆಲ್ಲ ಇದು ಮಾಡೋಕೆ ಹೋಗಲ್ಲ. ನಾವು ಜಾಸ್ತಿ ಎಷ್ಟಾದರೂ ನಾನು ಹೇಳಕ್ಕೆ ಹೋಗಲ್ಲಪ್ಪ. ಪಾಪ ಹಂಗೆ ಜಾಸ್ತಿ ಅದನ್ನೇ ಹೇಳ್ತಾ ಇದ್ರೆ ಅವ್ರ ಮನ್ಸಿಗೆ ಹಿಂಗಾಗುತ್ತೆ ಅಂತಂದರೆ, ಅಯ್ಯೋ ಈ ಅಮ್ಮ ಹಿಂಗೆ ಹೇಳುತ್ತೆ ಅಂತಾರೆ. ಅವ್ರಿಗೂ ಹೇಳ್ಬೇಕು ಬುದ್ಧಿನ ಒಬ್ಬನೇ ಅಂತ ಹೇಳಿ. ಎಷ್ಟಾದರೂ ನಾವು ಒಂದು ಇದು ಮಾಡೋದು ಒಂಥರ ಓವರಾಗಿ ಇದು ಮಾಡಬಾರ್ದು, ಭೂಮಿ ಥರ ಆಡಬಾರ್ದಪ್ಪ. ಏನೇ ಅಂದ್ರು ಅಲ್ಲ, ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಒಬ್ಬರೇ ಮಕ್ಕಳು ಅಂತ ಜಾಸ್ತಿ ಪ್ರೀತಿ ಕೊಡಬಾರ್ದು. ಆದರೂ ತೀರ ನಾವು ಅತಿಯಾಗಿ ಆಡಬಾರ್ದು. ಅವನು ಏನು ಬುದ್ಧಿವಂತಾನೆ ಕಣೆ ನೂತು, ಏನಂತವನಲ್ಲ ಅವನು. ಹ್ಞೂ ಬುದ್ಧಿವಂತಾನೆ ಅಲ್ಲ. ಒಬ್ಬನೇ ಮಕ್ಕಳು ಅಂತೇಳಿ ಒಬ್ಬೊಬ್ಬರು ಜಾಸ್ತಿ ಪ್ರೀತಿ ಕೊಟ್ಟು ಒಂಥರ ಹಾಳಾಗಿರೋರು ಇದ್ದಾರಲ್ಲ. ಇವಾಗ ಅವಳಿಗೆ ಹೆಂಗೆ ಇದನ್ನೇ ನನ್ನ ಮಗನಿಗೆ ನಾನು ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು, ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು, ನನ್ನ ಮಗನಿಗೆ ದುಡ್ಡಿನ ನಂಗೆ ಗೊತ್ತಾಗಬೇಕು, ಹಿಂಗೆ ಗೊತ್ತಾಗ್ಬೇಕಂತ ಓವರ್ ತಲೆ ಕೆಡಿಸ್ಕೊಬಿಟ್ಟವಳೆ. ಅದು ಹಂಗೆ ಆಗ್ತೈತೆ ಅಷ್ಟೇ. ನನಗೆ ಅದೇ ಒಂಥರ ಬೇಜಾರು. ನಿನ್ನೆಯಿಂದ ಏನು ಹೇಳಿದ್ರು ಅರ್ಥ ಮಾಡ್ಕೊಂಬಂಗೆ ಇಲ್ಲ. ಪಾಪ ಅವ್ರೊಂದು ವಾರ ಹೋಗೋಣ ಅಂತ ಅನ್ಕೊಂಡವ್ರೆ, ಇವಳು ಹಿಂಗೆ ಆಡೋದಕ್ಕೆ ಅವರೇ ಬಿಡತ್ತಮ್ಮಂಗೆ ಸುಮ್ಮನೆ ಆಗಂಗೆ ಆಗುತ್ತೆ. ಅದಕ್ಕೆ ಅತ್ಲಾಗೆ ನಾನು ಹೇಳೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಇವಾಗ ಹೇಳಿದ್ರೆ ನಾವು ಕೆಟ್ಟರಾಗ್ತೀವಿ ಅಂತ ಅನಿಸುತ್ತೆ, ಹೇಳಿದ್ರೆ ನೋಡಪ್ಪ ಬೇಜಾರಾಗ್ತಾರೆ ಅಂತ ಅನ್ನಂಗಾಗುತ್ತೆ. ಏ ಎಷ್ಟನ ಓವರಾಗಿ ಆಡಬಾರ್ದು ಹೇಳತ್ಲಾಗೆ. ನಾನು ಹೇಳ್ತಿದ್ದಮ್ಮ, ನಮ್ಮ ಪಾಪ ಪಾಪ ಬುದ್ಧಿವಂತ ಆಗಬೇಕು, ದುಡ್ಡು ಇಕ್ಕೋಬೇಕು, ಕುಡಿಕೋಬೇಕು ನೀನು ಅಂತ ನಾನು ಹೇಳೋವಷ್ಟು ಹೇಳ್ತಿದ್ದೆ. ಅವ್ನಿಗೆ ಇವಾಗ ನೋಡು, ಅವನಿಗೂ ಬುದ್ಧಿ ಬಂತು ಚೆನ್ನಾಗಿ, ಅವನು ದುಡ್ಡು ಇಕ್ಕೊಂಡು ಇವಾಗ ಅವ್ರ ಜೀವನ ಅವ್ರು ಮಾಡ್ತಿಲ್ವಿ. ಇವಾಗ ನಾನು ಅಮ್ಮ ನೋಡ್ಕೊಂಡು ಇಲ್ಲ ಇದ್ದೀನಿ. ಹೆಂಗೆ ಗೊತ್ತಾ, ನಮ್ಮ ಅಮ್ಮ ನೋಡ್ಕೊಂಡು ಇಲ್ಲಿರೋದ್ಕತ್ತ ನಮಗೂ ಒಂಥರ ಚೆನ್ನಾಗಿ, ನಮ್ಮ ಅಮ್ಮಿಗೆ ಒಂಥರ ಧೈರ್ಯ. ನಾವು ಇಲ್ಲಿರೋದಕ್ಕೆ ನಾವು ಚೆನ್ನಾಗಿ ನೋಡ್ಕೊಂತೀವಲ್ಲ, ಅಮ್ಮ ಒಂಥರ ಇವಾಗ ಚೆನ್ನಾಗೈತೆ. ಮೊದಲು ಒಂಥರ ಯೋಚನೆ ಮಾಡೋದು, ಇವಾಗ ಒಂಥರ ಯೋಚನೆ ಮಾಡಲ್ಲ, ತುಂಬ ಖುಷಿಯಾಗೈತೆ. ಹ್ಞೂ ಮೊದಲು ಸಣ್ಣಕಾಗಿತ್ತು ನಮ್ಮ ಅಮ್ಮ, ಯೋಸ್ತೀನಿ ಇರುತ್ತಪ್ಪ ಅನ್ಕೊಂಡು ನಾನು. ಇವಾಗ ಚೆನ್ನಾಗೈತೆ ಹೇಳಿ, ದಪ್ಪಗೆ ಚೆನ್ನಾಗೆ ಆಗೈತೆ. ನಾಳೆನೇ ಆಗ್ತಿರ್ಲಿಲ್ಲ ವಯಸ್ಸೋದಂಗೆ ವಯಸ್ಸೋದಂಗೆ. ಪಾಪ ಭಾಳ ಕಷ್ಟಪಟ್ಟು ಮಾಡಿರೋ ಅಂಥ ಜೀವ, ಎಷ್ಟು ಕಷ್ಟಪಟ್ಟೈತಪ್ಪ ನಮ್ಮ ಅಮ್ಮಯ್ಯ. ನಮ್ಮ ಕಷ್ಟಪಟ್ಟಿರೋದು ನೆನೆಸ್ಕೊಬಿಟ್ರೆ ಈಗಲೂ ನನಗೆ ಕಣ್ಣಾಗ ನೀರು ಬಂದಂಗೆ ಆಗ್ತವೆ. ಭಾಳ ಕಷ್ಟಪಟ್ಟಿರೋ ಅಂಥ ಜೀವ ನಮ್ಮ ಅಮ್ಮಯ್ಯ. ಮನುಷ್ಯರು ಎಷ್ಟು ಮಾಡೋಕ್ಕಾಗುತ್ತೆ ಅಲ್ವಾ, ಭಾಳ ಕಷ್ಟಪಟ್ಟೈತೆ. ಹೆಂಗೋ ನಮ್ಮನ್ನೆಲ್ಲ ಕಷ್ಟಪಟ್ಟು ನಾಲ್ಕು ಜನನ ಸಾಕಿ ಸಲ್ವಿ ಎಲ್ಲ ಕೆಲಸ ತಗೊಂಬಂಗೆ ಓದಿಸಿ ಇವತ್ತು ನಾವು ಏನೋ ಒಂದು ಒಳ್ಳೆ ಸ್ಥಾನಕ್ಕಿದ್ದೀವಿ ಅಂತಂದರೆ ನಿಜವಾಗ್ಲೂ ದೇವ್ರು ನಮಗೆ ಒಳ್ಳೇದು ಮಾಡಿದಾನೆ ಸಂಗೀತ. ಅದು ನೆನೆಸ್ಕೊಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಆವಾಗಿನ ಜೀವನಕ್ಕೂ. ಅಂದರೆ ಅದೇ ಆವಾಗಿಂದೇ ಚಂದ ಅನಿಸುತ್ತೆ. ಆದ್ರೂ ಅಂಥ ಕಷ್ಟ ಯಾರಿಗೂ ಬರಬಾರ್ದು ಅಂತ ಒಂದ್ಸತಿ ಅನ್ಸುತ್ತೆ. ನಮ್ಮ ಅಮ್ಮನಂಥ ಕಷ್ಟ ಯಾರಿಗೂ ಬರಬಾರ್ದು ಅನ್ಸುತ್ತೆ. ಹಂಗೆ ಆಗೋದು ಅದನ್ನು ನೆನೆಸ್ಕೊಬಿಟ್ರೆ ನನಗೂ ಹಂಗೆ ಒಂದೊಂದ್ಸತಿ ಭಾಳ ಬೇಜಾರಾಗುತ್ತೆ. ವರ್ಷಿತಾ ಇಲ್ಲಿದೇನು ಬರಲಿಲ್ಲ ಮನೆ ಕಡೆಗೆ? ಏ ಇನ್ನೇನಕ್ಕೆ ಬರೋಣ ಅಂತ ಸುಮ್ಮನೆ ನಮ್ಮ. ಯಾಕೆ ಏನಾಯ್ತು, ಏನಾನ ಮಾತಾಡಿದ್ಲೆ ಭೂಮಿ? ಏ ನನಗೇನೋ ಭಾಳ ಬೇಜಾರಾಯ್ತು ರಂಜು, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ, ಬರಲಿಲ್ಲ. ಅಷ್ಟಕ್ಕೂ ಆ ಭೂಮಿ ಯಾಕೆ ಹಂಗಾಡ್ತಾಳೆ ರಂಜು? ಹೇಳತ್ಲಾಗೆ ಒಬ್ಬನೇ ಮಗ ಒಬ್ಬನೇ ಮಗ ಅಂತ ಉಪ್ಸಿ ಹಾಳಾಗ್ಬಿಡ್ತಾನೆ, ಅವನಿಗೆ ಬುದ್ಧಿ ಕಲಿಸ್ಬೇಕು, ಅವನಿಗೆ ಜವಾಬ್ದಾರಿ ಬರಬೇಕು ಅಂತ ಜಾಸ್ತಿ ಓವರ ತಲೆ ಕೆಡಿಸ್ಕೊಬಿಟ್ಟವಳು ಅವಳು. <laughs> ಅದಕ್ಕೆ ಅಯ್ಯೋ ಮಂದಾರದ ಮೇಲೆ ನೀನೇ ಹೇಳಿರೋದು, ನಿಮ್ಮಮ್ಮಿಗೆಲ್ಲ ಫೋನ್ ಮಾಡಿ ಹೇಳಿದ್ಯಾ ಅಂತ ಅವಳು ಬೈತಾ ಇದ್ಲು. ಇವಳು ನಾನು ಹೇಳಿಲ್ಲ ಕಣತೆ ಅಂತ ಇವಳು ಎಷ್ಟಂತ ಸಿಸ್ಕೊಂತಾಳೆ, ಇವಳು ಮಾತಾಡ್ತಿದ್ಲು. ಅದಕ್ಕೆ ಬಾ ಸುಮ್ಮನೆ ನಾನು ಹೇಳ್ದಂಗೆ ಒಂದೆರಡು ದಿವಸ ನಿಮ್ಮ ಮನೆಗೆ ನನ್ನ ಮನೆ ಹೇಳಿನಾಗ ನಾನೇ ಇಕ್ಕೆಂತೀನಿ, ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಸುಮ್ಮನೆ ಕರ್ಕೊಂಡು ಹೋಗಿ ಹೇಳ್ತೀನಿ. ಅವನು ಬರ್ತಾನೆ, ಅವನಿಗೂ ನಾನು ಅದನ್ನೇ ಹೇಳಿರೋದು, ಪಾಪ ಸುಮ್ಮನೆ ಒಂದೆರಡು ದಿನ ಹೋಗು ಅಂತ. ನಿಮ್ಮ ಮನೆ ಬಿಟ್ಟು ಹೋದ್ರೆ ಕಣ್ ಪಾಪ ಅವಳಿಗೆ ನಿಮ್ಮ ಅಮ್ಮಿಗೆ ಗೊತ್ತಾಗೋದು, ಇಲ್ಲಾಂದ್ರೆ ನೋಡಿ ಇರೋ ನಮ್ಮ ಮಗ ನಾನು ಹಿಂಗೆ ಮಾಡಿರೆ ಹೆಂಗೆ ಅಂತ ಅವಳಿಗೆ ಗೊತ್ತಾಗಬೇಕು. ಏನು ಜಾಸ್ತಿ ಒಂಥರ ದುಡ್ಡು ದುಡ್ಡು ದುಡ್ಡು. ಈಗ ಮನೆ ಖರ್ಚೆಲ್ಲ ನಾವು ನೋಡ್ಕೊಂತೀವ, ಮನೇದೇನಿದ್ರು ನಾನು ನೋಡ್ಕೊಂಬತ್ಗೆ ಮನೆಗೆ ಏನು ತರಂಗಿಲ್ಲ, ಬಂದಿರೋ ದುಡ್ಡೆಲ್ಲ ಉಳಿಸಿ ಉಳಿಸಿ ಉಳಿಸಿ. ಈಗ ಅತಿ ಆಸೆ ಅಂತಾರಲ್ಲ ಮನುಷ್ಯನಿಗೆ, ಇನ್ನೂ ಕೂಡ್ದಂಗೆಲ್ಲ ಕೂಡ್ದಂಗೆಲ್ಲ ಕೂಡಬೇಕು ಕೂಡಬೇಕು ಅಂತ ಆಸೆ ಆಗುತ್ತಲ್ಲ, ಖರ್ಚಿದ್ರೆ ಕಾಣಿಸಲ್ಲ. ಇವಾಗ ನಾನು ಮನೆದೆಲ್ಲ ನೋಡ್ಕೊಂತೀನಲ್ಲ, ಮೊದಲಿಂದಲೂ ಹಂಗೆ ಮಾಡ್ಕೊಂಬಂದೆ. ಇವಾಗ ನಾನು ಮಾಡಲಿಲ್ಲ ಅಂತಂದ್ರೆ ನನ್ನ ಮೇಲೆ ಸಿಟ್ಟು ಮಾಡ್ಕೊಂತಾಳೆ, ನನ್ನ ಮನೆದೆಲ್ಲ ನೋಡ್ಕೊಂಬ್ಲಿಲ್ಲ ಅಂತಂದರೆ ನೋಡೆಲ್ಲ ನೋಡ್ಕೊಂಬರು ಇವಾಗ ಯಾಕೆ ಹಿಂಗೆ ಮಾಡ್ತಾಳೆ ಇರೋಂಜು ಅಂತ ಅನ್ಕೊಂತಾಳೆ ಅಂತ. ಈಗ ನಾನು ಮನೆದೆಲ್ಲ ನೋಡ್ಕೊಂತೀನಿ, ದುಡ್ಡು ಏನು ಖರ್ಚಾಗಲ್ಲ, ಅವನೇ ಅವಶ್ಯಕವಾಗಿ ಏನಕ್ಕೂ ಖರ್ಚಾಗಲ್ಲ, ಎಂಥದ್ದು ಇಲ್ಲ. ಒಂದು ಬಟ್ಟೆ ತಗೊಂಬಲ್ಲ, ಹುಡುಗಗೆ ಒಂದು ಬಟ್ಟೆ ತಗೊಂಡ್ರೆ ಸಾಕು ಬೈತಿರ್ತಾಳೆ, ಪಾಪ ನೀನು ಜವಾಬ್ದಾರಿ ಇಲ್ಲ ಅಂತ. ಇರೋನೊಬ್ಬ ಹುಡುಗನ ಮೇಲೆ ಹಂಗೆ ಆಡಬಾರ್ದು, ಇರೋನೊಬ್ಬ ಮಗ ಎಷ್ಟ್ರಾಗಿರ್ಬೇಕು ಅಷ್ಟ್ರಾಗಿರ್ಬೇಕು. ಅದಕ್ಕೆ ಸುಮ್ಮನೆ ಮನೆ ಹಳಿನಾಗಿ ಸ್ವಲ್ಪ ದಿನ ನಾನು ಅಲ್ಲಿ ಕೆಮ್ತೀನಿ ಅಂತ ಕರ್ಕೊಂಡು ಹೋಗ್ಬಿಡು. ಎಷ್ಟಾದ್ರೂ ಹಂಗೆ ಮಾಡಬಾರ್ದಪ್ಪ ಹೇಳು. ಅದೇ ನಾನು ಹಂಗೆ ಯೋಚನೆ ಮಾಡಿದೆ, ಅದಕ್ಕೇ ಕರ್ಕೊಂಡು ಹೋಗ್ಬಿಡ್ತೀನಿ ಬಿಡು. ಸ್ವಲ್ಪ ದಿನ ಕರ್ಕೊಂಡು ಹೋಗ್ಬಿಟ್ರೆ ಅವಳಿಗೆ ಗೊತ್ತಾಗುತ್ತೆ, ನಾನೇನೇನು ಅಲ್ಲೇ ಇಕ್ಕೆಮಲ್ಲ, ನಾನು ಹಂಗೆ ಇಕ್ಕೆಂತೀನಿ ಅಂತ ಕರ್ಕೊಂಡು ಹೋಗ್ತೀನಿ. ಅವನು ಇವಾಗ ಅವ್ರ ಅಮ್ಮನ ಮೇಲೆ ಸಿಟ್ಟು ಮಾಡ್ಕೊಂಡವನೆ, ಅವನು ಬರ್ತಾನೆ. ಇವಾಗ ಅವಳನ್ನು ಕರ್ಕೊಂಡು ಸ್ವಲ್ಪ ದಿನ ಕರ್ಕೊಂಡು ಹೋಗ್ಬಿಡ್ತೀನಿ. ಅವಳು ಇರಲಿ ಮನೆಗೆ, ಒಂಥರ ಯಾರೂ ಇಲ್ಲ ನೋಡಪ್ಪ ನನ್ನ ಮಗ ಇರೋನೊಬ್ಬನಿಗೆ ನಾನು ಹಿಂಗೆ ಮಾಡಿಬಿಟ್ಟೆ ಅನ್ನೋದು ಅವಳಿಗೆ ಗೊತ್ತಾಗಲಿ. ಸುಮ್ಮನೆ ಇವಾಗ ಹಿಂಗೆ ಮನೆಯಲ್ಲಿ ಸ್ವಲ್ಪ ಹಿಂಗೆ ಮುನ್ಸು ಅನ್ನೋದು ಬಂದಾಗ ಸುಮ್ಮನೆ ಸ್ವಲ್ಪ ದಿನ ಕಣ್ಮರೆ ಆಗಿಬಿಟ್ರೆ ಆಮೇಲೆ ಅವ್ರಿಗೇನೆ ಅವ್ರನ್ನ ಅವ್ರು ಇಲ್ದಾಗ ಕಣ್ಣಿಗೆ ಕಾಣದೆ ಇಲ್ಲಿ ಕಣ್ಣು ದಿನ ನೋಡಿ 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 ಸಿಟ್ಟು ಬಂದಾಗ ಮತ್ತೆ ಅವ್ರು ನೋಡಿ ಮತ್ತೆ ಕೋಪ ಬರುತ್ತೆ. ಹಂಗೆ ಕಣ್ಣಿಗೆ ಕಾಣಲಿಲ್ಲ ಅಂತಂದರೆ ಕೋಪ ಅನ್ನೋದು ಕಡಿಮೆ ಆಗುತ್ತೆ. ಅದಕ್ಕೆ ಕರ್ಕೊಂಡು ಹೋಗ್ಬಿಡ್ತೀನಿ ಬಿಡು. ನಾನು ಹೇಳ್ದೆ ಅಂತ ಹೇಳ್ಬೇಡಮ್ಮ, ಆಮೇಲೆ ನೋಡು ಇವಾಗ ಕೈ ಹೋಗಿ ಹಂಗೆ ಹೇಳೈತೆ ಅಂತ ನನ್ನ ಮೇಲೆ ಸೆಟ್ ಮಾಡ್ಕೊಂತಾಳೆ. ನಾನೇನೋ ನೀನು ಇಲ್ಲಿ ಇರ್ತೀಯ ಅಂತೇಳಿ ನಾನು ಅದಕ್ಕೆ ಹೇಳೋಣ ಅಂತ ಬಂದೆ, ಸುಮ್ಮನೆ ಕರ್ಕೊಂಡು ಹೋಗ್ಬಿಡು. ಭೂಮಿ ನೀನು ಇಷ್ಟೊಂದೆಲ್ಲ ಮಾಡ್ತಾ ಇದೀಯ ಅಂತಂದರೆ ಮನೆ ಒಳನಾಗಿ ನಾನು ಕರ್ಕೊಂಡು ಹೋಗ್ತೀನಿ, ಬತ್ತೀಯ ನೂತು ಅಂತ ಹೇಳಿ ಮಾಳು ಮುಂದೆನೇ ನೂತನ್ ಕರಿ, ಅವ್ನು ಬಂದೇ ಬರ್ತಾನೆ. ಇವಾಗ ಅವಳ ಮೇಲೆ ಸಿಟ್ಟು ಮಾಡ್ಕೊಂಡವನ್ನೆಲ್ಲ ಬಂದೇ ಬರ್ತಾನೆ. ಮನೆ ಒಳನಾಗಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಾ ಮಂದಾರ ಹೋಗೋಣ ಅಂತ ಕರ್ಕೊಂಡು ಹೊರಟೆ ಅಂತ ಸುಮ್ಮನೆ ಅವಳ ಮುಂದೆ ಕರ್ಕೊಂಡು ಬಂದ್ಬಿಡು ಅಷ್ಟೇ, ನೀನು ಹಿಂದೆ ಮುಂದೆ ನೋಡಕ್ಕೆ ಹೋಗ್ಬೇಡ ಅಷ್ಟೇ. ಹಂಗೆ ಮಾಡಿ ಸ್ವಲ್ಪ ದಿನ. ಇವಾಗ ಸಿಟ್ಟಲ್ಲ, ಸಿಟ್ಟಿನಾಗ ಏನು ಮಾಡಿದ್ರು ಅಷ್ಟೇ, ಸ್ವಲ್ಪ ದಿನ ಕರ್ಕೊಂಡು ಹೋಗ್ಬಿಟ್ರೆ ಆಮೇಲೆ ತಾಯಿ ಮಗ ಚೆನ್ನಾಗಿ ಆಗ್ತಾರೆ. ಇವಾಗ ಅವನಿಗೇನು ಇವಾಗ ನಮ್ಮಮ್ಮ ಕಳಿಸ್ಲಿಲ್ಲ ಅಂಬೋದು ಅವನಿಗೆ ಸಿಟ್ಟು. ಇವಳು ನಾನು ಹೇಳ್ದಂಗೆ ಕೇಳಲಿಲ್ಲ ನನ್ನ ಮಗ ಅಂಬೋದು, ನೋಡು ಒಬ್ಬನೇ ಮಗ ಅಂತ ನಾನು ಹಿಂಗೆ ಸಾಕ್ತೆ, ನಾನು ಹೇಳ್ದಂಗೆ ಕೇಳಲಿಲ್ಲ ನನ್ನ ಮಗ ಅಂಬೋದು ಇವಳಿಗೆ ಸಿಟ್ಟು. ಅದು ಮಗ ತಾಯಿ ಮಗನ ಪ್ರೀತಿ ಅವನ ಮುನ್ಸು ಅದೆಲ್ಲನ ಅವ್ರಿಗೆ ಸಂಬಂಧಪಟ್ಟಿದ್ದು. ನಾಳೆ ದಿನ ಅವ್ರು ಚೆನ್ನಾಗಾಗ್ಬಿಡ್ತಾರೆ, ಮತ್ತೆ ನಾವು ಕೆಟ್ಟರಾಗ್ಬಿಡ್ಬೇಕಾಗುತ್ತೆ. ಅದಕ್ಕೆ ಸುಮ್ಮನೆ ಹಂಗೆ ಕರ್ಕೊಂಡು ಹೋಗ್ಬಿಟ್ರೆ ಕಣ್ಣಿ ಮರಿಯಾಗ ಅವ್ರಿಗೆ ಗೊತ್ತಾಗುತ್ತೆ. ಸುಮ್ಮನೆ ಕರ್ಕೊಂಡು ಹೋಗ್ಬಿಡೋದೇ ಒಳ್ಳೇದು. ಕರ್ಕೊಂಡು ಹೋಗು ವರ್ಷಿತ ಸುಮ್ಮನೆ. ಎಲ್ಲ ಕರ್ಕೊಂಡು ಹೋಗ್ತೀನಿ, ಅವ್ನು ಕರೆದ್ರೆ ಬರ್ತಾನೋ ಇಲ್ವೋ ಅಂತ ನನಗೆ ಅದೇ.
ಏನತ್ತೆ, ಏನೋ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ದೀರಾ?
ಹ್ಞೂ ನೂತುನೇ ಬಂದ, ಏನೋ ನೂತು ಅಂತ ಮಾತಾಡೋದಕ್ಕೆ ಕೇಳಿಸ್ಕೊಬಿಟ್ಟವನೆ. ಬಾರಪ್ಪ.
ಏ ಏನಿಲ್ಲ, ಭೂಮಿನೂ ಮಂದಾರ ಇಬ್ಬರು ಪರದಾಡ್ತಾ ಇದ್ರು ನೋಡ, ಅಲ್ಲೇ ನಿಮ್ಮ ಅಮ್ಮಗೆ ಹೇಳಿದ್ಯಾ ಅಂತ. ಇವಾಗ ನೀನು ಹೋಗು, ಅಲ್ಲಿ ಅವರಿಬ್ಬರು ಮಾತಾಡ್ತಾ ಇರ್ತಾರೆ. ಅವರಿಬ್ಬರು ಮಾತಾಡ್ಬೇಕಾದ್ರೆ ನೀನು ಹೋಗಿ ನೋಡಂತ್ರದಾಗೆ ಅಲ್ಲಿರು. ವರ್ಷಿತ ಬಂದ್ಬಿಟ್ಟು ಮಾತಾಡಿ ಕರ್ಕೊಂಡು ಮನೆ ಹಳಿನ ಕರ್ಕೊಂಡು ಹೋಗ್ತೀನಿ ನಾನು ಅಂತೇಳಿ ಕರ್ಕೊಂಡು ಹೋಗ್ತಾಳೆ. ಸ್ವಲ್ಪ ದಿನ ಸುಮ್ಮನೆ ಊರಿಗೆ ಹೋಗಿ ಇದ್ಬಿಡ್ರಿ. ಹಿಂಗೆ ಕರ್ಕೊಂಡು ಹೋದ್ರೆ ನಿಮ್ಮ ಅಮ್ಮನ ಮನ್ಸಿಗಿರೋ ನಮ್ಮ ಮಗನ ನೋಡಪ್ಪ ನಾನು ಅಲ್ಲಿ ಬಿಟ್ಟಂಗಾಯ್ತು ಒಬ್ಬನೇ ಮಗ ಅಂತೇಳಿ ಅವಳಿಗೂ ಅನ್ನಿಸ್ತಾ ಇರುತ್ತೆ. ಅದಕ್ಕೇನೆ ಬಂದು ನಿಮ್ಮ ಅಮ್ಮ ಎಲ್ಲ ಚೆನ್ನಾಗಿ ಆಗ್ತಾಳೆ. ಈಗ ಮುಂದೆ ಸೋಮವಾರ ಬಂದಾಗ ನಿನಗೂ ನಮ್ಮ ಅಮ್ಮ ಕಳಿಸ್ಲಿಲ್ಲ ಅಂಬದು ನಿನಗೂ ಸಿಟ್ಟು, ನೋಡಪ್ಪ ನನಗೆ ನನ್ನ ಮಾತು ಕೇಳಲಿಲ್ಲ ಅಂಬದು ನಿಮ್ಮ ಅಮ್ಮಗೆ ಸಿಟ್ಟು. ಅದಕ್ಕೆ ಸ್ವಲ್ಪ ದಿನ ಪಾಪ ಊರಿಗೆ ಹೋಗ್ಬಿಡಪ್ಪ, ಊರಿಗೆ ಹೋಗು, ಇರೋ ನಮ್ಮ ಮಗನ ಏನು ಅನ್ನಿಸ್ತಾಳೆ ಮಂಗ ಅವತ್ತು ನನಗೆ. ಇವಾಗ ಬರ್ತೀನಪ್ಪ, ನಿಮ್ಮ ಅಮ್ಮನಿದ್ರೆ ಕರ್ಕೊಂಡು ಹೋಗ್ತೀನಿ, ಮನೆ ಹಳಿನಾಗ ನಾನು ಅಲ್ಲೇ ಇಟ್ಕೊಂತೀನಿ, ಬಂದ್ಬಿಡು ಅಂತೇಳಿ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ಬರ್ತೀಯ ನೀನು?
ಸರಿ ಆಯ್ತತ್ತೆ, ಬರ್ತೀನಿ. ಬನ್ನಿ, ಮನೆ ಹತ್ರ ಹೋಗಿರ್ತೀನಿ, ಬಂದು ಹಂಗೆ ಹೇಳಿ ನಾನು ಬರ್ತೀನಿ. ಸ್ವಲ್ಪ ದಿನ ಹೋಗಿ ಒಂದು ವಾರ ಇದ್ದರೆ ನಮ್ಮ ಅಮ್ಮಗೆ ಆಮೇಲೆ ಬೇಜಾರು ಅನಿಸುತ್ತೆ, ಸುಮ್ಮನೆ ಆಗ್ಬಿಡೋಣ ಅತ್ಲಾಗೆ. ಸುಮ್ಮನೆ ಹೋಗಿ ಒಂದು ವಾರ ಟ್ರಿಪ್ ಹೋಗ್ಬಿಡ್ತೀವಿ ಮನೆ ಹೇಳಿನಾಗೆ ಅಂತ ಕರ್ಕೊಂಡು ಹೋಗ್ತೀವಿ ಅಂತ ಕರ್ಕೊಂಡು ಹೋಗ್ರಿ. ನಿಮ್ಮ ಊರಿಗೆ ಹೋದ್ಮೇಲೆ ಅಲ್ಲಿಂದ ನೀನು ಒಂದು 2 ದಿವಸ ಅಲ್ಲಿ ಒಂದಿನ 2 ದಿನ ಇದ್ದು ಆಮೇಲೆ ಅಲ್ಲಿಂದಾನೇ ಟ್ರಿಪ್ ಹೋಗಿ ಒಂದು ವಾರ, ಆಮೇಲೆ ಅಮ್ಮಗೇನೆ ಬೇಜಾರಾಗುತ್ತೆ, ಮನೇಲಿ ಯಾರೂ ಇಲ್ವಲ್ಲಪ್ಪ ನನ್ನ ಮಗ ಇಲ್ಲ ಅಂತ ಅವನ ಅಮ್ಮಗೆ ಬೇಜಾರಾಗುತ್ತೆ, ಬಂದು ಕರ್ಕೊಂಬರ್ತೈತೆ ಅಷ್ಟೇ. ಹಂಗೆ ಮಾಡತ್ತೆ, ಹೋಗಿರ್ತೀನಿ, ಬಂದು ಕರಿ ಬರ್ತೀನಿ, ಕರ್ಕೊಂಡು ಹೋಗ್ಬಿಡೋಣಂತೆ ಇಬ್ರು.
ಅವನು ಬತ್ನಿ ಅನ್ನಲ್ಲ, ಕರ್ಕೊಂಡೋಗು. ಇವತ್ತು ಕರ್ಕೊಂಡು ಹೋದರೆ ನಾಳೆ ಇದ್ದು ನಾಡ್ದು ಇಂದ ಎಲ್ಲಾದರೂ ಒಂದು ವಾರ ಸುತ್ತಾಡ್ಕೊಂಬರ್ತಾರೆ. ಆಮೇಲೆ ಬೇಕಾದರೆ ಅವಳು ಬಂದು ಕರ್ಕೊಂಬರ್ತಾಳೆ. ಅವಳು ಬಂದು ಕರಿಯೋವರೆಗೂ ಕಳಿಸ್ಬೇಡ, ಸುಮ್ಮನೆ ಅಲ್ಲೇ ಇಕ್ಕೆ ಸ್ವಲ್ಪ ದಿನ ಅಷ್ಟೇ. ರಂಜು ಅಕ್ಕನೇ ಹೇಳ್ತಲ್ಲ ಇನ್ನೇನು, ಆಮೇಲೆ ರಂಜು ಅಕ್ಕ ಹೇಳ್ತಂತ ಬಾಯ್ ಬಿಟ್ಟು ಹೇಳಿ ಆಮೇಲೆ. ಇಲ್ಲೇ ನನಗೂ ಗೊತ್ತಾಗುತ್ತೆ. ಯಾಕಮ್ಮ ಏನಾಯಿತು? ನೂತನ ಮಂದಾರನು ಸ್ವಲ್ಪ ದಿನ ಊರಿಗೆ ಕರ್ಕೊಂಡು ಹೋಗೋಣ ಅಂತ ಕಣಮ್ಮ. ಭೂಮಿ ಸಿಟ್ಟು ಮಾಡ್ಕೊಂಡವಳೆ ಮಗನ ಮೇಲೆ, ಅವನಿಗೂ ಅವ್ರ ಅಮ್ಮನ ಮೇಲೆ ಸಿಟ್ಟು ಬಂದ್ಬಿಟ್ಟೈತೆ. ಇಂಥ ಸಮಯದಾಗೆ ಸ್ವಲ್ಪ ದಿನ ಕಣ್ಮರೆಯಾಗಿ ಇದ್ಬಿಟ್ರೆ ಕೋಪ ಅನ್ನೋದು ಕಡಿಮೆ ಆಗುತ್ತೆ. ಕಣ್ಣೆದುರಿಗೆ ಇದ್ದರೆ ಕೋಪ ಅನ್ನೋದು ಕಡಿಮೆ ಆಗಲ್ಲ. ಅದಕ್ಕೆ ಸ್ವಲ್ಪ ದಿನ ಮನೆ ಎಳೆನಾಗಿ ನಾನು ಕರ್ಕೊಂಡು ಹೋಗೋಣ ನೂತನು ಮಂದಾರನು ಅಂತೇಳಿ ಅಂದ್ಕೊಂಡಿದ್ದೀನಿ. ಸುಮ್ಮನೆ ಕರ್ಕೊಂಡು ಹೋಗ್ಬಿಟ್ರೆ ಮಗಳು ನೋಡಿಯನು ಅತ್ಲಾಗ ಸ್ವಲ್ಪ ದಿನ ಅವಳಿಗೆ ಗೊತ್ತಾಗುತ್ತೆ ಅಂತ ರಂಜು ಬಂದಂಗಂತೂ ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಕಣಮ್ಮ. ಕರ್ಕೊಂಡು ಒಂದೆರಡು ದಿನ ಸುಮ್ಮನೆ ಕರ್ಕೊಂಡು ಹೋದ್ರೆ ಬುದ್ಧಿ ಬರುತ್ತೆ. ಆ ಭೂಮಿ ಹಂಗೇನೆ ಇವಾಗ ಯಾಕನ ಹಂಗೆ ಒಂದಿಟ್ಟು ದುಡ್ಡು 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 ಅಂತ, ಅದೇ ಒಬ್ಬನೇ ಮಗ ಅಂತ ಹಂಗೇಟನೆ ಇದ್ರೆ ಸಾಕಬಾರ್ದು ಸಾಕಬಾರ್ದು ಅಂತ. ಅಲ್ಲ ನಾನು ಹೇಳ್ತೀನಲ್ಲ, ಇರೋ ನಮ್ಮ ಮಗನ ಸಖತ್ತು ಅಯ್ಯ ಅನ್ನಿಸ್ತಾಳೆ ಅವಳು, ಯಪ್ಪ ಭಾಳ ಅಯ್ಯ ಅನ್ನಿಸ್ತಾಳೆ ಅವಳಿಗೆ. ಅದೇ ದುಡ್ಡು ಅಂಬೋದು ಖರ್ಚಾಗಲ್ವಲ್ಲ, ಏನಕ್ಕೂ ಖರ್ಚಾಗಲ್ಲ. ಅವರೂ ಇವಾಗ ಯಶುನು ದುಡ್ಡು ಕೊಡ್ತಾನೆ, ನಮ್ಮ ಮನೆಗೆ ನಾವೆಲ್ಲ ಮನೆ ಖರ್ಚು ಏನಿದ್ರು ಎಲ್ಲ ನಾನು ನೋಡ್ಕೊಂತೀನಿ. ಗ್ಯಾಸ್ ಇದಾಗಲಿ ಚಿಕನ್ ಮಟನ್ ತರೋದಾಗಲಿ ಎಲ್ಲ ನಾನು ತಗೊಂಬರ್ತೀನಿ. ಈಗ ಬಂದಿರೋ ಸಂಬಳ ಏನೈತೆ ಅದು ಉಳಿತೈತೆ. ತಗೊಂಡ್ರೆ ಅವಳು ಯಾವಾಗಲೂ ಒಂದು ಡ್ರೆಸ್ಸು ಒಂದು ಸೀರೆ ಎಲ್ಲ ಹಳೆ ಹಳೆವೇನೆ ಇಕ್ಕೆಂಬುದು, ಅಷ್ಟು ಕಂಜೂಸಾಗ್ಬಿಟ್ಟವಳು ಇವಾಗ. ಯಪ್ಪ ಒಂದು ಬಟ್ಟೆ ತಗೊಂಬಲ್ಲ, ಒಂದು ಸೀರೆ ತಗೊಂಬಲ್ಲ, ಭಾಳ ಕಂಜೂಸಾಗ್ಬಿಟ್ಟವಳೆ ಭೂಮಿ ಅಂತನು. ಹಳೆ ಡ್ರೆಸ್ಗಳೆಲ್ಲ ಏನಿದಾವೆ ಅವೇ ನನ್ನವಿದ್ರೆ ನಾನೇನೋ ಹೊಸ ತಗೊಂಡ್ರೆ ನನ್ನವೇ ಇಕ್ಕೊಂಡು ಹೋಗ್ಬಿಡ್ತಾಳೆ, ನನ್ನವೇ ಸೀರೆ. ಹಂಗೆ ಹಿಂಗೆ ಅವಳು ಯಾವುದಕ್ಕೂ ಅನವಶ್ಯಕವಾಗಿ ಖರ್ಚು ಮಾಡಲ್ಲ, ಖರ್ಚು ಮಾಡಬಾರ್ದು. ತೀರಾ ಎಷ್ಟಾದರೂ ಅತಿಯಾಗಿ ಹಿಂಗೆ ಇದು ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅಂತ ನನಗೆ. ಎಷ್ಟಾನ ಇದು ಮಾಡೋದು ಒಳ್ಳೇದಲ್ಲ ಅಂತ ನಾನು. ಅದಕ್ಕೇ ಹಿಂಗೆಲ್ಲ ಐತೆ ಪರಿಸ್ಥಿತಿ. ಏನೋ ಬಿಡು, ನೋಡೋಣ. ಸುಮ್ಮನೆ ಕರ್ಕೊಂಡು ಹೋದ್ರೆ ಒಂದು ಸ್ವಲ್ಪ ದಿನ ಅವಳಿಗೂ ಸಮಾಧಾನ ಆಗುತ್ತೆ. ಆಮೇಲೆ ಮನೆಯಾಗ ಆಮೇಲೆ ಯಾರು ಇಲ್ಲ ಅಂದ್ರೆ ಅವಳಿಗೆ ಗೊತ್ತಾಗುತ್ತೆ. ಅದಕ್ಕೂ ಖರ್ಚು ಕಡಿಮೆ ಆಯಿತು ಅಂತ ಅಂತಾಳು ಏನೋ, <laughs> ಖರ್ಚು ಕಡಿಮೆ ಆಯಿತು ಅಂತ. ಏ ಇಲ್ಲ ಇಲ್ಲ, ಹಂಗೆ ಅಂಬಲ್ ನೋಡಪ್ಪ, ಮನೆಯಾಗ ಯಾರು ಇಲ್ಲ, ನನ್ನ ಮಗ ಇಲ್ವಲ್ಲ ಅಂತ ಅನ್ಸುತ್ತೆ ಅವಳಿಗೂ. ಬೇಜಾರಾಗುತ್ತೆ ಮನೆಯಾಗೆ ಒಂಥರ. ಅವಳಿಗೂ ಒಂಥರ ನೋಡಪ್ಪ, ನಮ್ಮ ಮನೆಯಾಗ ನನ್ನ ಮಗ ಇದ್ದಿದ್ರೆ ಮಾತಾಡೋನು ಅಂತ ಬೇಜಾರಾಗ್ತಾ ಇರುತ್ತೆ. ಮನೆ ಹಳೆನಾಗಿ ನೂತನ ಭೂಮಿ ಎದುರಿಗೆ ಸ್ವಲ್ಪ ದಿನ ಸುಮ್ಮನೆ ಕರ್ಕೊಂಡು ಹೋಗ್ಬಿಡೋಣ, ನಾನು ಅಲ್ಲೇ ಇಕ್ಕಂತೀನಿ ಅಂತೇಳಿ ಸ್ವಲ್ಪ ಜೋರು ಮಾಡಿಬಿಟ್ಟು ಕರ್ಕೊಂಡು ಹೋಗ್ಬಿಡ್ತೀನಿ. ಅವಳಿಗೆ ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಅವಳ ಇಟ್ಕೊಂಡು ಬಂದು ಕರೆಯೋವರೆಗೂ ನಾನು ಕಳ್ಸಲ್ಲ, ಅಲ್ಲೇ ಇಕ್ಕೊಂತೀನಿ. ಹೋಗಿ ಒಂದೆರಡು ದಿವಸ ಒಂದು ವಾರ ಟ್ರಿಪ್ ಹೋಗಿ ಬರಲೇಳು, ನಾನೇ ದುಡ್ಡು ಕೊಟ್ಟು ಅದೇನು ಖರ್ಚಾಗುತ್ತೆ ಅದನ್ನು ಕಳಿಸ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.